ಸಿ ಕನ್ನಡದ ಮೂವತ್ತೈದು ಅಂಕಗಳ ಪಾಸಿಂಗ್ ಪ್ಯಾಕೇಜ್ ವಿಡಿಯೋಗೆ ಸ್ವಾಗತ. ಆಲ್ರೆಡಿ ನಾವು ಕನ್ನಡದಲ್ಲಿ ಐವತ್ತು ಅಂಕದ ಪಾಸಿಂಗ್ ಪ್ಯಾಕೇಜ್ ಹಾಕಿದ್ದೀವಿ, ಬಹುನಿರೀಕ್ಷಿತ ಪ್ರಶ್ನೆಗಳನ್ನು ಹಾಕಿದ್ದೀವಿ. ಬಟ್ ಭಾಳ ನಮ್ಮ ಸ್ಟೂಡೆಂಟ್ಸ್ ರಿಕ್ವೈರ್ಡ್ ಇತ್ತು, ಸರ್ ಏನಂದರೆ ಸರ್ ಒಂದೇ ವಿಡಿಯೋ ಕೊಡ್ರಿ, ಬಟ್ ಅದರಲ್ಲಿ ಆ ಒಂದು ವಿಡಿಯೋ ನೋಡಿದರೆ ಪಾಸ್ ಆಗಬೇಕು ಅಂತಕ್ಕಂಥದ್ದು. ಸೊ ಅದಕ್ಕಾಗಿ ಆ ವಿಡಿಯೋಗಾಗಿ ಭಾಳಷ್ಟು ಜನ ಕಾಯ್ತಾ ಇದ್ರಿ. ಸೊ ಚಿಂತೆ ಬೇಡ, ವಿಡಿಯೋದಲ್ಲಿರ್ತಕ್ಕಂಥ ಪ್ರತಿಯೊಂದು ಅಂಶವನ್ನು ಪಾಸ್ ಮಾಡಿ ಓದ್ಕೊಂಡು ಬರ್ಕೊಂಡು ಹೋಗಿದ್ರೆ ಖಂಡಿತವಾಗಿ ಕನ್ನಡದಲ್ಲಿ ಪಾಸ್ ಆಗ್ತೀರಿ. ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. S S L C Kannada passing ಮತ್ತು scoring package ಎರಡು ಸಾವಿರದ ಇಪ್ಪತ್ತೈದು ಅಂತ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ. ಅದನ್ನು ಒತ್ತಿದ್ರೆ ನೀವು ಕನ್ನಡದಲ್ಲಿ ಎಲ್ಲ ವಿಡಿಯೋಗಳನ್ನು ಔಟ್ ಆಫ್ ಔಟ್ ಆಗ್ತಕ್ಕಂಥ ಸಹಾಯಕವಾಗ್ತಕ್ಕಂಥ ಪ್ರತಿಯೊಂದು ಪಾಠದ ಪ್ರಶ್ನೋತ್ತರ ವಿಡಿಯೋಗಳನ್ನು ಕೊಟ್ಟಿದ್ದೀನಿ. ಈ ವಿಡಿಯೋದಲ್ಲಿ ಕೇವಲ ನಾನು ನಿಮಗೆ ಮೂವತ್ತೈದು ಅಂಕಗಳನ್ನು ಹೇಗೆ ಈಸಿಯಾಗಿ ಪಡಿಬಹುದು ಅನ್ನೋದನ್ನು ಹೇಳಿಕೊಡ್ತೀನಿ. ಫಸ್ಟ್ ನೋಡೋಣ, ಒಂದು ಅಂಕದ ಪ್ರಶ್ನೆಗಳು ಬಂದಿರತಕ್ಕಂಥ ಸ್ಕ್ರೀನ್ ಮೇಲೆ ಕಾಣ್ತಕ್ಕಂಥ ಪ್ರತಿಯೊಂದು ಪ್ರಶ್ನೆ ವಿದ್ಯಾರ್ಥಿಗಳೇ ನಿಮಗೆ ಇಂಪಾರ್ಟೆಂಟ್ ಅದ, ಅದನ್ನು ನೀವು ಓದ್ಕೊಳ್ಳೇಬೇಕು. ಉತ್ತರಗಳನ್ನು ಮಾತ್ರ ಪೂರ್ಣ ವಾಕ್ಯದಲ್ಲಿ ಬರಿಬೇಕು. ಉದಾಹರಣೆ, ಭಾಷೆ ಯಾವುದಕ್ಕೆ ಸಾಧನವಾಗಿದೆ ಅಂತ ಕೇಳಿದರೆ ಭಾಷೆ ವಿಚಾರ ವಿನಿಮಯಕ್ಕೆ ಸಾಧನವಾಗಿದೆ. ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಯಾವ ವಿಚಾರವಾಗಿ ತರಬೇತು ಕೊಡುತ್ತವೆ? ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಚಲನವಲನಗಳ ವಿಷಯವಾಗಿ, ಆಹಾರ ವಿಚಾರವಾಗಿ ತರಬೇತು ಕೊಡುತ್ತವೆ. ಹೀಗೆ ಸೊ ಇದ್ದ ಪ್ರಶ್ನೆಗಳನ್ನು ನೀವೇನು ಮಾಡಬೇಕು ಸ್ನೇಹಿತರೆ, ಪೂರ್ಣ ವಾಕ್ಯದಲ್ಲಿ ಬರಿಬೇಕು. ಇಲ್ಲಿಂದ ಐದಾರು ಅಂಕ ಪ್ರಶ್ನೆಗಳಾದರೂ ನೀವು ಆರಾಮಾಗಿ ಏನು ಮಾಡ್ತೀರಪ್ಪ ಅಂದ್ರೆ ನಿಮ್ಮ ಪರೀಕ್ಷೆಗಳಲ್ಲಿ ನೋಡ್ತೀರಿ. ನಮ್ಮ ಭಾಷೆ ಕಾಣ್ತಾ ಇದೆ, ವ್ಯಾಘ್ರಗೀತೆ ಇದೆ, ಹಕ್ಕಿ ಹಾರುತ್ತಿದೆ ನೋಡಿದ್ದೀರಾ, ಸಂಕಲ್ಪ ಗೀತೆದು ಕೂಡ ನಿಮಗೆ ಕೆಲವು ಪ್ರಶ್ನೆಗಳು ಕಾಣ್ತಾ ಇದ್ದಾವೆ. ಓಕೆನಾ? ಹಕ್ಕಿ ಹಾರುತ್ತಿದೆ ನೋಡಿದ್ದೀರಾ ನೋಡಿ. ಮುಂದೆ ಭಾಗ್ಯಶಿಲ್ಪಿಗಳು ಪಾಠದಿಂದ ಬರ್ತಕ್ಕಂಥ ಪ್ರಶ್ನೆಗಳಿದ್ದಾವೆ. ಕೌರವೇಂದ್ರನ ಕೊಂದೆ ನೀನು ಇದೆ. ಎಸ್, ಮುಂದೆ ಛಲಮನೆ ಮೆರವೆಮ್ ಅಂತಕ್ಕಂಥ ಪದ್ಯಪಾಠದಿಂದ ಇರತಕ್ಕಂಥ ಪ್ರಶ್ನೆಗಳಿದ್ದಾವೆ. ಎಲ್ಲವನ್ನೂ ಕೂಡ ಏನು ಮಾಡಿದ್ದೀವಿ, ಬಹಳಷ್ಟು ಉತ್ತಮವಾಗಿರ್ತಕ್ಕಂಥ ನಿಮ್ಮ ಒಂದು ಅಂಕಕ್ಕೆ ಬರ್ತಕ್ಕಂಥ ಕೇಳ್ತಕ್ಕಂಥ ಎಲ್ಲ ಪ್ರಶ್ನೋತ್ತರಗಳಿದ್ದಾವೆ. ಸೊ ತಾವು ಕಮೆಂಟ್ ಮಾಡಿದರೆ ಖಂಡಿತವಾಗಿ ಪಿ ಡಿ ಎಫ್ ಅನ್ನು ಡ್ರೈವ್ಗೆ ಕೊಡ್ತೀನಿ. ದಯಮಾಡಿ ಹೆಚ್ಚು ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡೋದನ್ನು ಮಾತ್ರ ಮರಿಬಾರ್ದು. ಸೊ ಚೆನ್ನಾಗಿ ತಾವು ಅದನ್ನು ಪಾಸ್ ಮಾಡಿಕೊಂಡು ಓದ್ಕೊಡ್ರಿ, ಯಾಕಂದ್ರೆ ಎಷ್ಟು ಓದ್ತೀರಿ ಅಷ್ಟು ಬರಿಬೇಕು. ನಾವು ಕೊಡ್ತಕ್ಕಂಥ ಪ್ರತಿಯೊಂದು ಅಂಶಗಳು ಇಂಪಾರ್ಟೆಂಟ್ ಇದ್ದಾವೆ. ಜಸ್ಟ್ ನೀವೇನು ಮಾಡಬೇಕಪ್ಪ ಅಂದ್ರೆ ಚೆನ್ನಾಗಿ ಬರಹ ಮಾಡಬೇಕು, ಚೆನ್ನಾಗಿ ರೈಟಿಂಗ್ ಮಾಡಿ ಪ್ರಶ್ನೆಗಳನ್ನು ಅರ್ಥ ಮಾಡ್ಕೊಳ್ಬೇಕು. ಅರ್ಥ ಮಾಡ್ಕೊಂಡ್ರೆ ಖಂಡಿತವಾಗಿ ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ಒಳ್ಳೆಯ ಅಂಕಗಳು ಸಿಗ್ತವೆ. ಇಷ್ಟು ಪ್ರಥಮ ಏಳು ಅಂಕಗಳನ್ನು ನೀವೇನು ಮಾಡಬೇಕು, ಗದ್ಯಪಾಠದಿಂದ, ಪದ್ಯಪಾಠದಿಂದ ಮತ್ತು ಪೂರಕ ಪಾಠದಿಂದ ನೀವು ಪರ್ಫೆಕ್ಟ್ ಮಾಡಿಕೊಂಡ್ರೆ ಖಂಡಿತವಾಗಿ ನಿಮ್ಗೆ ಏನಾಗ್ತಾವಪ್ಪ ಅಂದ್ರೆ ಅಂಕಗಳು ಸಿಕ್ಕೇ ಸಿಗ್ತವೆ. ಇಷ್ಟು ಮೂವತ್ತೈದು ಮಾರ್ಕ್ಸ್ಗಳನ್ನು ನೀವು ಆರಾಮಾಗಿ ಏನು ಮಾಡ್ತೀರಪ್ಪ ಅಂದರೆ ಪಡಿತೀರಿ. ಇನ್ನು ಅಗದಿ ಈಸಿಯಾಗಿರ್ತಕ್ಕಂಥ ಆರು ಮಾರ್ಕ್ಸನ್ನು ನೀವು ಕವಿ ಪರಿಚಯದಿಂದ ಪಡಿಬೋದು. ಬಟ್ ಏನಾಗ್ತದಂದ್ರೆ ಎಲ್ಲ ಕವಿ ಮತ್ತು ಲೇಖಕರ ಪರಿಚಯಗಳನ್ನು ಓದಬೇಕು. ಒಂದು ಟ್ರಿಕ್ಸ್ ಇದೆ, ಏನಪ್ಪ ಅಂದರೆ ಓದುವಾಗ ಎಲ್ಲವನ್ನೂ ಓದಬೇಡಿ, ನಾಲ್ಕು ಅಂಶ ಮಾತ್ರ ಓದ್ಕೊಡ್ರಿ. ಅದರಲ್ಲಿ ಕಾಲ ಬರಬೇಕು, ಸ್ಥಳ ಬರಬೇಕು, ಕೃತಿ ಬರಬೇಕು, ಪ್ರಶಸ್ತಿ. ಸೊ ಇವ್ರದ್ದೇ ಇಂಪಾರ್ಟೆಂಟ್ ಅಂತ ಹೇಳಿಕ್ಕೆ ಬರೋದಿಲ್ಲ. ಗದ್ಯಪಾಠದಿಂದ ಒಂದು ಬರ್ತದೆ, ಆಮೇಲೆ ಪದ್ಯಪಾಠದಿಂದ ಒಂದು ಬರ್ತದೆ, ಆಮೇಲೆ ಪ್ರಾಚೀನದಿಂದ ಒಂದು ಕೇಳ್ತಾರೆ, ಆಧುನಿಕದಿಂದ ಒಂದು ಕೇಳ್ತಾರೆ. ಸೊ ಅದನ್ನು ಕೋಷ್ಟಕ ಹಾಕಿ ಪ್ರತಿದಿನನೂ ರೂಢಿಸ್ಕೊಡ್ರಿ. M Mariyappa Bhatta, A N ಮೂರ್ತಿರಾಯರು, D S Jayappa Gowda, Devanur Mahadeva, G S Shivarudrappa, Da Ra Bendre, Kumaravyasa, Ranna, ಸಾರ ಅಬೂಬ್ಕರ್, ಪೂತಿ ನರಸಿಂಹಾಚಾರ್ಯ, ವಿಕ್ರ ಗೋಕಾಕ್, ಕುವೆಂಪು, ಲಕ್ಷ್ಮೀಶ, ಪಂಪ. ಸೊ ಇಷ್ಟೆಲ್ಲ ನಾವೇನು ಮಾಡಿದ್ದೀವಿ, ಗದ್ಯ ಪದ್ಯದೆಲ್ಲ ಕೊಟ್ಟಿದ್ದೀವಿ. ಅದನ್ನು ಓದಿದ ನಂತರ ಈ ಥರ ಬರೀರಿ. ಸೊ ಫಾರ್ ಎಕ್ಸಾಂಪಲ್ ನೀವು ಇಲ್ಲಿ ಬರೆದ್ರೆ ಕುವೆಂಪು ಅವರು, ಅವರ ವರ್ಷ, ಅವರ ಸ್ಥಳ, ಅವರ ಕೃತಿಗಳು, ಅವರ ಬಿರುದುಗಳು. ಸೊ ಈ ಥರನಾಗಿರ್ತಕ್ಕಂಥ ಸೆಂಟೆನ್ಸ್ ಮಾಡಿದರೆ ಖಂಡಿತವಾಗಿ ಆರು ಮಾರ್ಕ್ಸ್ ಪಡಿತೀರಿ. ಇನ್ನು ಈಸಿಯಾಗಿ ಕಂಠಪಾಠದಲ್ಲಿ ಏನು ಮಾಡಿದಾರಪ್ಪ ಅಂದ್ರೆ ನೀವು ನಾಲ್ಕು ಮಾರ್ಕ್ಸ್ ಪಡಿಬೋದು. ನಿಮ್ಗೆ ಏನು ಮಾಡಿದ್ದಾರೆ, ಎಂಟು ಪದ್ಯದಲ್ಲಿ ಪ್ರತಿ ಪದ್ಯದು ಎರಡೆರಡು ಪ್ಯಾರಾಗ್ರಾಫ್ಗಳನ್ನು ಕೊಟ್ಟಿದ್ದಾರೆ. ನೀವು ಎರಡೂ ಪ್ಯಾರಾಗ್ರಾಫ್ ಓದ್ಲಿಕ್ಕೆ ಹೋಗಬೇಡಿ, ಒಂದು ಪ್ಯಾರಾಗ್ರಾಫ್ ಮಾಡಬೇಕು, ಬಟ್ ಎಂಟು ಪದ್ಯದ ಮಾಡಬೇಕು. ಓಕೆನಾ? ಫಸ್ಟ್ ಒಂದೊಂದು ಏನು ಕೊಟ್ಟಿದ್ದಾರಲ್ಲ ಅಭ್ಯಾಸ ಒಳಗಡೆ ಅದನ್ನು ಓದ್ಕೊಡ್ರಿ. ಇಲ್ಲೆಲ್ಲ ನಾನು ಕೊಟ್ಟಿದ್ದೀನಿ, ಇಷ್ಟು ಓದ್ಕೊಂಡ್ರೆ ನೀವು ನಾಲ್ಕು ಅಂಕ ಆರಾಮಾಗಿ ಪಡಿತೀರಿ. ಕಲುಷಿತವಾದಿ ನದಿ ಜಲಿಗಳಿಗೆ ಇದು ಒಂದು ಸ್ಟಾನ್ಜಾ, ನೀಲಮೇಘ ಮಂಡಲ ಒಂದು ಸ್ಟಾನ್ಜಾ, ಹಸುರಾಗಸ ಹಸುರು ಮುಗಿಲು, ಕೊಡಲಿ ಕೋರೆ ಕುಳ ಕಬ್ಬಿನ ಮೊಸರು ಬೆಣ್ಣೆ ಹಾಲ, ಮುಂದೆ ನೆಲಕಿರುವೆನೆಂದು ಬಗೆದಿರೆ, ಆಮೇಲೆ ಅಂತರ್ಬನಾಗೆ ಪಿರಿದು ಮಾರಿಗೌತನವಾಯಿತು ನಾಳಿನ ಭಾರತವು, ತೆಗೆದುತ್ತರೆಯ ಮುರಿದು ಕುದುರೆಯ ಗಳಕ್ಕೆ ಅಂತಕ್ಕನ್ನು ನೋಡಿದರೆ ಆರಾಮಾಗಿ ನಾಲ್ಕು ಅಂಕ ಪದ್ಯದಿಂದ ಪಡಿತೀರಿ. ಇನ್ನು ಸಂದರ್ಭಗಳನ್ನು ಹದಿನೆಂಟು ಮಾರ್ಕ್ಸ್ ಇದ್ದಾವೆ. ನೀವು ವಾಕ್ಯಗಳನ್ನು ಬರೆಯುವಾಗ ಕಂಪಲ್ಸರಿಯಾಗಿ ಏನು ಬರಿಬೇಕಪ್ಪ ಅಂದ್ರೆ ಯಾವ ಪಾಠದ್ದು ಆಯ್ಕೆ ಬರಿಬೇಕು, ಸಂದರ್ಭ ಯಾರು ಹೇಳಿದರು, ಯಾರಿಗೆ ಹೇಳಿದರು, ಯಾವ ಸಂದರ್ಭದಲ್ಲಿ, ಅರ್ಥ ಸ್ವಾರಸ್ಯಗಳನ್ನು ಬರಿಬೇಕು. ಇಲ್ಲಿ ನಾನು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಎಲ್ಲ ವಾಕ್ಯಗಳನ್ನು ಯಾರು ಹೇಳಿದ್ದಾರೆ, ಯಾರಿಗೆ ಹೇಳಿದ್ದಾರೆ, ಸಂದರ್ಭ ಸ್ವಾರಸ್ಯ ಕೊಟ್ಟಿದ್ದೀನಿ. ಜಸ್ಟ್ ನೀವು ಸ್ವಲ್ಪ ಪಾಠದ ಹೆಸರುಗಳನ್ನು ಆಯಾ ಕವಿ ಮತ್ತು ಕವಿಗಳ ಲೇಖಕರ ಹೆಸರನ್ನು ಮೆನ್ಷನ್ ಮಾಡಿದರೆ ಖಂಡಿತವಾಗಿ ಅಂಕಗಳನ್ನು ಕೊಡ್ತೀರಿ. ದೇವರೇ ಮರ ಹತ್ತುವಷ್ಟು ಅವಕಾಶ ಕರುಣಿಸು, ವ್ಯಾಘ್ರಗೀತೆಯಿಂದ ಬಂದಿರತಕ್ಕಂಥದ್ದು. ಓಕೆನಾ? ಸೊ ಇದನ್ನು ಕೂಡ ಎ ಎನ್ ಮೂರ್ತಿ ಅವರು ಬರೆದ ವ್ಯಾಘ್ರಗೀತೆ ಗದ್ಯಪಾಠದಿಂದ ಆರಿಸಲಾಗಿದೆ ಅಂತ ಬರೆದು, ಸೊ ಈ ಮಾತನ್ನು ಶಾನುಭೋಗರು ಮನಸ್ಸಿನಲ್ಲೇ ಹೇಳ್ತಾರೆ ಅಂತಕ್ಕಂಥದ್ದು ಬರಿಬೇಕು. ಇದನ್ನು ಸ್ವಲ್ಪ ಪ್ಯಾರಾಗ್ರಾಫ್ ಆಗಿ ಬರೆಯೋದನ್ನು ಕಲ್ಕೊಳ್ರಿ. ಬಟ್ ಇಷ್ಟು ಟ್ರಿಕ್ಸ್ ಇದಾವೆ, ಖಂಡಿತವಾಗಿ ನಿಮಗೆ ಒಂದು ಒಂದೂವರೆ ಅಂಕಗಳನ್ನಾದರೂ ಕೊಟ್ಟೆ ಕೊಡ್ತಾರೆ. ಬಟ್ ಎಲ್ಲ ಸಾಲಗಳನ್ನು ನೀವೇನು ಮಾಡಬೇಕಪ್ಪ ಅಂದರೆ ಕಲಿತುಕೊಳ್ಳೇಬೇಕು. ಹದಿನೆಂಟರಲ್ಲಿ ಒಂದು ಆರು ಏಳು ಅಂಕಗಳಾದರೂ ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ಯಾರು ಹೇಳಿದ್ರು, ಯಾರಿಗೆ ಹೇಳಿದ್ರು, ಸಂದರ್ಭ, ಸ್ವಾರಸ್ಯ, ಪಾಠ ಮತ್ತು ಕವಿಗಳ ಪದ್ಯದ ಹೆಸರುಗಳನ್ನು ಬರೆದ್ರೆ ನೀವು ಅಂಕಗಳನ್ನು ಪಡೆದೇ ಪಡಿತೀರಿ. ಓಕೆನಾ? ಸೊ ಇವಾಗ ಸ್ವಲ್ಪ ಪಾಠದ ಮಧ್ಯಭಾಗದಿಂದ ಕೇಳ್ತಾ ಇದ್ದಾರೆ. ಸೊ ಅದನ್ನು ಕೂಡ ನಿಮಗೆ ಲಕ್ಷ್ಯ ಇರಲಿ, ಅದನ್ನು ಕೂಡ ನೀವು ಸಾಧ್ಯವಾದಷ್ಟು ಪ್ರಿಪೇರ್ ಮಾಡ್ಕೊಂಡು ಹೋಗಿದ್ರೆ ಭಾಳ ಒಳ್ಳೆ ಅಂಕಗಳನ್ನು ಗಳಿಸ್ತೀರಿ. ಇಷ್ಟು ಸಂದರ್ಭಗಳನ್ನು ನಾನು ಏನು ಮಾಡಿದ್ದೀನಿ, ನಿಮಗೆ ಗದ್ಯ ಪದ್ಯ ಭಾಗದಿಂದ ಏನು ಮಾಡಿದ್ದೆ, ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥವುಗಳನ್ನು ಕೊಟ್ಟಿದ್ದೀನಿ. ಸ್ವಲ್ಪ ಪಾಸ್ ಮಾಡಿಕೊಂಡು ಅವುಗಳನ್ನು ಚೆನ್ನಾಗಿ ಬರೀರಿ, ಇಲ್ಲಾಂದರೆ ಸ್ಕ್ರೀನ್ಶಾಟ್ ತಗೊಂಡಾದರೂ ನೀವೇನು ಮಾಡ್ಕೋಬೇಕಾಗ್ತದೆ, ಓದಬೇಕಾಗ್ತದೆ. ಇಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಎಸ್ ಸಂದರ್ಭ ಮತ್ತು ಸ್ವಾರಸ್ಯಗಳು ಇತ್ತು, ಅವುಗಳನ್ನು ಖಂಡಿತವಾಗಿ ಪ್ರಿಪೇರ್ ಮಾಡಿಕೊಡ್ರಿ. ಇವುಗಳು ನಿಮಗೆ ಬಂದೇ ಬರ್ತಕ್ಕಂಥವು ಆಗಿದ್ದಾವೆ. ವಿದ್ಯಾಧನಮೇ ಧನಂ ಉಪ್ಪುದು, ಎಂತು ನಾಲನ್ನಿಗಪ್ಪರೆ ಮಾನಸರ್, ಜಲ ಜಲಕ್ಕಿನೆಗಳಿವೆಂದು ಸಿರಿಕಲ್ಲೊಳ ಪರಶುರಾಮ ದ್ರುಪದನಿಗೆ ಹೇಳಿದ್ದು, ನೊಳವಿಂಗೆ ಕುಪ್ಪೆವರಂ ಅಂತಕ್ಕಂಥದ್ದು. ಅದನ್ನು ಬರೆಯುವಾಗ ಈ ಥರ ಬರಿಬೇಕು.
ಫಸ್ಟ್ ಆಯ್ಕೆ ಬರಿಬೇಕು, ಆಮೇಲೆ ಸಂದರ್ಭ, ಸ್ವಾರಸ್ಯಗಳನ್ನು ಬರಿಬೇಕು. ಇನ್ನು ಎರಡು ಅಂಕದ ಪ್ರಶ್ನೆಗಳು ಒಟ್ಟು ಹತ್ತಿರ್ತವೆ, ಇಪ್ಪತ್ತು ಅಂಕಗಳಿರ್ತವೆ. ಸುಮಾರು ಹತ್ತು ಹನ್ನೆರಡು ಮಾರ್ಕ್ಸ್ ಆದರೂ ನೀವು ಏನು ಮಾಡ್ತೀರಿ, ಕತೆಗಳು ಇರ್ತವೆ, ಕತೆಗಳ ಸಾರಾಂಶಗಳನ್ನಾದರೂ ನೀವು ಬರಿಬೋದು. ಭಾಷೆ ಅಂತಕ್ಕಂಥ ಪದ್ಯದಿಂದ ವ್ಯವಹಾರಿಕ ಮತ್ತು ಗ್ರಾಂಥಿಕ ಭಾಷೆ ಲಕ್ಷಣಗಳನ್ನು ಕೇಳ್ಬೋದು, ಅಥವಾ ಲಿಪಿಯ ಜಾಡು ಆರಂಭಗೊಂಡ ಬಗೆ, ಆಮೇಲೆ ಲಿಪಿಯ ಮೂಲಕ ಜ್ಞಾನ ಭಂಡಾರದ ರೀತಿ, ಆಮೇಲೆ ಕನ್ನಡ ಭಾಷೆ ಹದಗೊಂಡ ಬಗೆ, ಆಂಗ್ಲ ಭಾಷೆ ವಿಶ್ವವ್ಯಾಪಿಯಾಗಲು ಕಾರಣ, ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳು. ಆಮೇಲೆ ಇಲ್ಲಿ ವ್ಯಾಘ್ರಗೀತೆಯಿಂದ ಹುಲಿ ಹಿಂದಿನಿಂದ ಹಾರಿಕೊಲ್ಲದಿರಲು ಕಾರಣಗಳು, ಶಾನುಭೋಗರು ಮೂರ್ಛೆಯಲ್ಲಿದ್ದಾಗ ನಡೆದ ಘಟನೆಗಳು. ಸೊ ಈ ಸಿಂಪಲ್ ಆಗಿರ್ತಕ್ಕಂಥ ಪ್ರಶ್ನೆಗಳಿರ್ತವೆ, ಬಿಡ್ಲಿಕ್ಕೆ ಹೋಗಬೇಡಿ. ಇಲ್ಲಿ ಕೊಟ್ಟಿರ್ತಕ್ಕಂಥ ಎಲ್ಲ ಪ್ರಶ್ನೆಗಳು ಕೂಡ ಇಂಪಾರ್ಟೆಂಟ್ ಇದಾವೆ ಸ್ನೇಹಿತರೆ. ಜಸ್ಟ್ ನೀವೇನು ಮಾಡಬೇಕಪ್ಪ ಅಂದರೆ ಒಂದು ಸಾರಿ ನೋಡಿಕೊಂಡು ಅವುಗಳನ್ನ ಹೋಗಲೇಬೇಕು. ಎರಡು ಮೂರು ಸಾಲುಗಳು ಬರೆದ್ರೂ ಕೂಡ ನಿಮಗೆ ಪ್ರತಿ ಸರಿಯಾದ ಉತ್ತರಕ್ಕೆ ಒಂದು ಒಂದೂವರೆ ಅಂಕಗಳನ್ನು ಇವ್ಯಾಲ್ಯುವೇಟರ್ ಕೊಟ್ಟೆ ಕೊಡ್ತಾರೆ. ಶಿಕ್ಷಣದ ಬಗ್ಗೆ ವಿಶ್ವೇಶ್ವರ ಏನು ಹೇಳಿದ್ದಾರೆ, ನೆಹರು ಅವರು ವಿಶ್ವೇಶ್ವರ ಬಗ್ಗೆ ಏನೆಂದು ಮಾತನಾಡಿದ್ದಾರೆ ಅಂತ ಇದೆ. ಈ ಕಡೆ ಕೌರವೇಂದ್ರನ ಕೊಂದೆ ನೀನು ಪದ್ಯದಿದೆ, ಎದೆಗೆ ಬಿದ್ದ ಅಕ್ಷರ, ನೆಲೆ ಮೇ ಛಲಮನೆ ಮೇರೆ ಅಂತಕ್ಕಂಥ ಪದ್ಯಪಾಠದ ಪ್ರಶ್ನೆಗಳು ಮೋಸ್ಟ್ ಇಂಪಾರ್ಟೆಂಟ್. ಇಲ್ಲಿ ಎದೆಗೆ ಬಿದ್ದ ಅಕ್ಷರದಿಂದ ಎರಡು ಕ್ವಶನಲ್ಲಿ ಒಂದಂತೂ ಬಂದೇ ಬರ್ತದೆ. ಅಶೋಕ್ ಪೈ ಹೇಳಿದ ಸಂಶೋಧನಾ ಸತ್ಯ ಆಗಿರ್ಬೋದು ಅಥವಾ ವಚನಕಾರ ದೃಷ್ಟಿಯಲ್ಲಿ ಅರಿವು ಎಂದರೇನು, ಇವು ಯಾವತ್ತೂ ಬರ್ತಕ್ಕಂಥ ಪ್ರಶ್ನೆಗಳು. ಇನ್ನು ಪದ್ಯಭಾಗದಲ್ಲಿ ನೋಡೋದಾದ್ರೆ ಕಾಡುಗಳಿಗೆ ಹೇಗೆ ಮುಟ್ಟಬೇಕಿದೆ, ಹೊಸ ಭರವಸೆಗಳನ್ನು ಮೂಡಿಸಿ ಯಾವುದರ ಸೇತುವೆ ಆಗಬೇಕು, ಸಂಕಲ್ಪ ಗೀತೆದು. ಇನ್ನು ವಸಂತ ಮುಖ ತೋರಲಿಲ್ಲ ಪ್ರತಿ ಸಾರಿ ಕೇಳ್ತಾರೆ. ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ಹೇಗೆ ವ್ಯಕ್ತವಾಗಿದೆ, ಯಾವತ್ತೂ ಕೂಡ ಕೇಳ್ತಕ್ಕಂಥ ಪ್ರಶ್ನೆಗಳು. ಅದನ್ನು ಕೂಡ ಚೆನ್ನಾಗಿ ನೋಡ್ಕೊಂಡೋಗಿ. ಇಪ್ಪತ್ತು ಅಂಕ ಇದಾವೆ, ಅಲ್ಲಿಂದ ಇಲ್ಲಂದ್ರೆ ನಿಮಗೆ ಐದಾರು ಮಿನಿಮಮ್ ಎಂಟು ಹತ್ತು ಅಂಕಗಳಾದ್ರೆ ನೀವೇನು ಮಾಡ್ತೀರಪ್ಪ ಅಂದರೆ ತಗೊಂಡೇ ತಗೊಳ್ತೀರಿ. ಬಟ್ ಇಲ್ಲೆಲ್ಲ ಕ್ವಶನ್ ಆನ್ಸರ್ಗಳನ್ನ ನೀವು ಚೆನ್ನಾಗಿ ಪ್ರಿಪೇರ್ ಮಾಡ್ಕೊಂಡು ಹೋಗಲೇಬೇಕು ಅಂತಕ್ಕಂಥದ್ದು ಒಂದು. ಭಗತ್ ಸಿಂಗ್ ಅವ್ರದ್ದಿತ್ತು, ಯುದ್ಧ ಪಾಠದಿತ್ತು. ಓಕೆ, ಈ ಕಡೆ ಉದಾತ್ತ ಚಿಂತನೆಗಳ ಮೇಲೇನೂ ಕೂಡ ಪ್ರಶ್ನೆಗಳನ್ನ ಏನು ಮಾಡಿದ್ದಾರೆ, ಕೊಟ್ಟಿದ್ದಾರೆ. ಅದನ್ನು ಕೂಡ ನೀವು ಚೆನ್ನಾಗಿ ಏನು ಮಾಡ್ಕೋಬೇಕು, ನೋಡ್ಕೊಳ್ಬೇಕು. ಶಬರಿ ಗದ್ಯ ಪಾಠ ಇದೆ. ಈ ಕಡೆ ಅಗ್ನಿಭೂತಿ ಮತ್ತು ವಾಯುಭೂತಿ ಅವರ ಕಥೆಯಲ್ಲಿರ್ತಕ್ಕಂಥ ಪ್ರಶ್ನೆಗಳು, ಲಂಡನ್ ನಗರ ಗದ್ಯ ಪಾಠ, ಹಸುರು ಗದ್ಯ ಪಾಠದ ಪ್ರಶ್ನೆ ಮತ್ತು ಉತ್ತರಗಳ ಸಹಿತ ಏನು ಮಾಡಿದಾರಪ್ಪ ಅಂದರೆ ಕೊಟ್ಟಿದ್ದೀವಿ. ಅದನ್ನು ಕೂಡ ಚೆನ್ನಾಗಿ ಅವುಗಳನ್ನು ನೀವು ನೋಡ್ಕೊಳ್ರಿ. ಇನ್ನು ನೆಕ್ಸ್ಟ್ ನಾನು ಹೋಗ್ತೀನಿ ಸ್ನೇಹಿತರೆ, ಎರಡು ಅಂಕ ಆದಮೇಲೆ ವೀರಲವ, ನಾನು ಪ್ರಾಸ ಬಿಟ್ಟ ಕತೆ, ಕೆಮ್ಮನೆ ಮೀಸೆ ಒತ್ತನೆ, ವಚನಗಳು, ಶುಕನಾಸನ ಉಪದೇಶದಲ್ಲಿ ಎರಡು ಪ್ರಶ್ನೆಗಳು, ಗುರುಪದೇಶದ ಗುಣಗಳನ್ನು ಪಟ್ಟಿ ಮಾಡಿ, ರಾಜರ ಪ್ರಕೃತಿ, ಅದು ಇಂಪಾರ್ಟೆಂಟ್. ವಚನಗಳಲ್ಲಿ ಕೂಡ ಈ ಎರಡು ಪ್ರಶ್ನೆ ಇಂಪಾರ್ಟೆಂಟ್. ಭಗವಂತನಲ್ಲಿ ಶರಣಾಗುವ ಭಾವ ಅಕ್ಕ ಮಹಾದೇವಿ ವಚನದಲ್ಲಿ ಹೇಗೆ ವ್ಯಕ್ತವಾಗಿದೆ, ಜ್ಞಾನಿ ಅಜ್ಞಾನಿಗಳ ಸಂಘದ ಬಗೆಗಿನ ಅಕ್ಕ ಮಹಾದೇವಿ ಅಭಿಪ್ರಾಯ, ಅದು ಕೂಡ ಇಂಪಾರ್ಟೆಂಟ್. ಇನ್ನು ಅಲಂಕಾರಗಳನ್ನು ನೋಡ್ಕೊಳ್ರಿ. ಉಪಮಾಲಂಕಾರ ಈ ವಾಕ್ಯಗಳು ಕೂಡ ಮೋಸ್ಟ್ ಇಂಪಾರ್ಟೆಂಟ್. ಯಾವ ವಾಕ್ಯದಲ್ಲಿ ಅಂತೆ, ಹಾಂಗ, ಓಲ್, ಓಲ್ ಮತ್ತೆ ಓಲು ಬರ್ತದೆ, ಅದು ಉಪಮಾಲಂಕಾರ, ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಬಟ್ ಅಲ್ಲಿ ಬರೆಯುವ ಹೊತ್ನಾಗ ಉಪಮೇಯ, ಉಪಮಾನ, ಸಮಾನ ಧರ್ಮ, ಸಮಾನ ವಾಚಕ ಇವೆಲ್ಲವುಗಳನ್ನ ಮಾಡಿ ಸಮನ್ವಯ ಮಾಡಿದ್ರೇ ಪೂರ್ಣಾಂಕ ಕೊಡ್ತಾರೆ. ಇಷ್ಟು ಬರೆದ್ರೆ ಒಂದು ಅಂಕ ಮಾತ್ರ ನಿಮಗೆ ಕೊಡ್ತಾರೆ. ಬಟ್ ಇಲ್ಲಿ ನಾವೆಲ್ಲ ನಿಮಗೆ ಟ್ರಿಕ್ಸ್ ಹೇಳಿದ್ದೀವಿ, ಅದನ್ನು ಕೂಡ ಸ್ವಲ್ಪ ನೋಡ್ಕೊಂಡು ಹೋಗಿ. ಸೊ ಈ ತನಾಗಿರ್ತಕ್ಕಂಥ ಬರೀಬೇಕು. ಒಳಗಿನ ಮಂದಿ ಗುಂಡು ಹೊಡೆದರು ಮುಂಗಾರು ಸಿಡಿಲ ಸಿಡಿದಂಗ ನೊಳವಿಂಗೆ ತಪ್ಪೆ, ಅದು ಒಂದು ನೋಡ್ಕೊಡ್ರಿ. ನೆಕ್ಸ್ಟ್ ಪೂರ್ವ ದಿಕ್ಕಿನಲ್ಲಿ ಸೂರ್ಯನು ಮುತ್ತೈದೆಯ ಮಾರಿಗೌತನವಾಯಿತು ನಾಳಿನ ಭಾರತವು.
ಮುಂದೆ ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ, ಅಚೋದ್ರ ಸರೋವರವು ತ್ರೈಲೋಕ್ಯ ಲಕ್ಷ್ಮಿಯು ತನ್ನ ಸೌಂದರ್ಯವನ್ನು ನೋಡಲು ಮಾಡಿಟ್ಟ ರನ್ನಗನ್ನಡಿಯು ಎಂಬಂತೆ ಶೋಭಿಸಿತು ಅನ್ನೋದು ಇಂಪಾರ್ಟೆಂಟ್ ಇದೆ. ಇನ್ನು ಛಂದಸ್ಸದಲ್ಲಿ ಸೊ ಎರಡೇ ಸಾಲಿತ್ತಂದ್ರೆ ಅದನ್ನು ಏನು ಅನ್ಬೇಕು? ಕಂದ ಪದ್ಯ ಅನ್ಬೇಕು. ಲಘು ಗುರುಗಳನ್ನು ಹಾಕೋದು ಕಲ್ಕೊಡ್ರಿ. ಎರಡು ಸಾಲಿತ್ತಂದ್ರೆ ನಾಲ್ಕು ನಾಲ್ಕರದ್ದು ಮೂರು ಮಾಡ್ಕೊಡ್ರಿ, ನಾಲ್ಕು ನಾಲ್ಕರದ್ದು ಐದು ಮಾಡ್ಕೊಡ್ರಿ, ಹನ್ನೆರಡು ಇಪ್ಪತ್ತಾಗ್ತದೆ ಕಂದ ಪದ್ಯ ಅಂತ ಬರೆದ್ರಿ ಸಾಕು. ಇದು ಎರಡು ಸಾಲಿತ್ರಿ, ಓಕೆನಾ? ಇನ್ನು ಮೂರು ಸಾಲುಗಳಿದ್ರೆ ಮೊದಲ ಸಾಲಿನಲ್ಲಿ ಹದಿನಾಲ್ಕು ಅಕ್ಷರ ಬಳದ್ರೆ ಮೂರು ನಾಲ್ಕು ಮೂರು ನಾಲ್ಕು ಅಂತ ಹದಿನಾಲ್ಕು ಹದಿನಾಲ್ಕು, ಲಾಸ್ಟ್ ಈ ಕಡೆ ಇಪ್ಪತ್ತೊಂದು ಮತ್ತು ಒಂದು ಗುರು ಮಾಡಿ ಬಾಮಿನಿ ಷಟ್ಪದಿ ಅಂತ ಬರಿಬೇಕು. ಇದು ಟ್ರೆಕ್ಸ್ ನೆನಪಿರಲಿ. ಇನ್ನು ವಾರ್ಧಕ ಷಟ್ಪದಿಯಲ್ಲಿ ಕೂಡ ಮೂರು ಸಾಲುಗಳಿರ್ತಾವೆ. ಫಸ್ಟ್ ಮೊದಲ ಸಾಲಿನಲ್ಲಿ ಇಪ್ಪತ್ತು ಅಕ್ಷರ, ಇಪ್ಪತ್ತು ಅಕ್ಷರ, ಇಪ್ಪತ್ತು ಮಾತ್ರೆಗಳು ಬರಬೇಕು. ಐದೈದ್ರದ್ದು ನಾಲ್ಕು ನಾಲ್ಕು ಬರಬೇಕು. ಲಾಸ್ಟ್ ಐದೈದ್ರದ್ದು ಆರು ಮತ್ತು ಒಂದು ಗುರು ಅಂತ ಬರೆದ್ರೆ ಸೊ ನಿಮಗೆ ಏನಾಗ್ತದ, ಛಂದಸ್ಸಿಗೆ ಅಂಕಗಳು ಬರ್ತವೆ. ಉತ್ಪಲಮಾಲಾ ವೃತ್ತ ಅಂದರೆ ಒಂದೇ ಸಾಲಿನಲ್ಲಿ ಇರ್ತದ. ಸೊ ಫಸ್ಟ್ ಗುರು ಇರ್ತದ, ನೆನಪಿಟ್ಕೊಳ್ರಿ. ಭರ ಅಂತಕ್ಕಂಥದ್ದು ಭಗನ ಬಂದಿರ್ತದ. ಆಮೇಲೆ ಮೊದಲನೇಗೆ ನಗನ ಬಂತಂದ್ರೆ ಮೂರು ಲಘು ಬತ್ತಂದ್ರೆ ಅದು ಒಂದೇ ಸಾಲಿತ್ತಂದ್ರೆ ಚಂಪಕಮಾಲಾ ವೃತ್ತ ಇರ್ತದ. ಇದು ಕೂಡ ನಿಮಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟ್ರಿಕ್ಸ್. ಇನ್ನು ಗಾದೆ ಮಾತನ್ನು ಬಿಟ್ಟು ಬರ್ಲಿಕ್ಕೆ ಹೋಗಬೇಡಿ. ಪ್ರತಿಯೊಂದು ಗಾದೆ ಮಾತನ್ನು ಬರೆಯುವಾಗ ನೀವು ಏನು ಮಾಡ್ಬೇಕಂದ್ರೆ ಗಾದೆಯ ಮಹತ್ವವನ್ನು ಬರಿಬೇಕು. ಸೊ ಸಿಂಪಲ್ ಆಗಿರ್ತಕ್ಕಂಥದ್ದು ಇವೇ ಗಾದೆ ಕೇಳ್ತಾರೆ. ಯಾವ್ದು ಕೇಳ್ತಾರೆ? ತಾಳಿದವನು ಬಾಳಿಯಾನು, ಮನಸ್ಸಿದ್ದರೆ ಮಾರ್ಗ, ಕೈ ಕೆಸರಾದರೆ ಬಾಯಿ ಮೊಸರು, ಕಟ್ಟುವುದು ಕಠಿಣ ಕೆಡುವುದು ಸುಲಭ, ಮಾಡಿದ್ದು ನೋ ಮಹಾರಾಯ, ಕೂಡಿ ಬಾಳಿದರೆ ಸ್ವರ್ಗ ಸುಖ, ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತ ಮಿಗಿಲು, ಸತ್ಯಕ್ಕೆ ಸಾವಿಲ್ಲ ಸುಳ್ಳಿಗೆ ಸುಖವಿಲ್ಲ, ಆಳಾಗಬಲ್ಲವನು ಅರಸನಾಗಬಲ್ಲ, ಅರ ಅರಮನೆಗಿಂತ ನೆರೆಮನೆ ಲೇಸು, ಹಾಸಿಗೆ ಇದ್ದಷ್ಟು ಕಾಲು ಚಾಚು, ತುಂಬಿದ ಕೂಡ ತುಳ್ಕೋದಿಲ್ಲ, ಮಾತೇ ಮುತ್ತು ಮಾತೇ ಮೃತ್ಯು, ಚಿಂತೆ ಮುಪ್ಪು ಸಂತೋಷವೇ ಯೌವನ, ಗಿಡವಾಗಿ ಬಗ್ಗದು ಮರವಾಗಿ ಬಗ್ಗಿತೆ. ಬಟ್ ಇವುಗಳನ್ನ ಬರೆಯುವಾಗ ನೀವು ಏನು ಮಾಡಬೇಕಪ್ಪ ಅಂದ್ರೆ ಈ ಥರ ಬರಿಬೇಕು. ಒಂದು ಮಾದರಿ ಬರೆದಿದ್ದೀವಿ. ಪ್ರತಿ ಗಾದೆ ಮಾತಿಗೂ ಈ ಮೂರು ಸಾಲುಗಳು ಆ್ಯಸ್ it is ಆಗಿ ಬರೀರಿ. ಗಾದೆಗಳು ವೇದಗಳಿಗೆ ಸಮಾನ, ಗಾದೆಗಳು ಹಿರಿಯರು ಹೇಳಿದ ಅನುಭವದ ಮಾತುಗಳು, ಗಾದೆಗಳು ಆಕಾರದಲ್ಲಿ ವಾಮನನಾದರೂ ಅರ್ಥದಲ್ಲಿ ತ್ರಿವಿಕ್ರಮನಾಗಿವೆ ಎಂಬ ಮಾತು ಗಾದೆಯ ಮಹತ್ವವನ್ನು ಬಹು ಸುಂದರವಾಗಿ ಅರ್ಥೈಸುತ್ತದೆ. ಈ ಮೇಲಿನ ಗಾದೆ ಬಹಳ ಪ್ರಸಿದ್ಧವಾಗಿದೆ ಅಂತ ಬರೆದು ಒಂದು ವಿದ್ಯಾರ್ಥಿ ಜೀವನ ಅಥವಾ ವ್ಯಕ್ತಿಯ ಜೀವನದಲ್ಲಿ ಗಾದೆ ಮಾತು ಎಷ್ಟು ಉಪಯೋಗ ಅನ್ನೋದನ್ನು ಒಂದು ಉದಾಹರಣೆ ನಿದರ್ಶನದೊಂದಿಗೆ ಬರೆದ್ರೂ ಕೂಡ ನಿಮಗೆ ಎರಡು ಅಂಕಗಳನ್ನಾದರೂ ಗಾದೆ ಮಾತಿಗೆ ಕೊಡ್ತಾರೆ. ಇದನ್ನು ಬಿಟ್ಟು ಬರ್ಲಿಕ್ಕೆ ಹೋಗಬೇಡಿ, ಓಕೆನಾ? ಇನ್ನು ಪತ್ರಲೇಖನವನ್ನು ಖಂಡಿತವಾಗಿ ಬರೀರಿ. ಸೊ ನೆನಪಿಟ್ಕೋಬೇಕು, ಪತ್ರಲೇಖನದಲ್ಲಿ ಬರೆಯುವಾಗ ಇದು ಮನವಿ ಪತ್ರ ಇದೆ. ಸೊ ಯಾರಿಗೆ ಕೇಳಿದ್ದಾರೆ? ಕನ್ನಡ ಸಾಹಿತ್ಯ ಪರಿಷತ್ತಿನ ಪುಸ್ತಕ ಪುಸ್ತಕ ಮಳಿಗೆ ಮುಖ್ಯಸ್ಥರಿಗೆ ಪತ್ರ ಬರಿಬೇಕು. ಅವ್ರು ಕೊಟ್ಟಿದ್ದಾರೆ, ನಿಮ್ಮನ್ನು ಯಾರು ಯಾವ ಶಾಲೆ ವಿದ್ಯಾರ್ಥಿ ಅಂತ ಭಾವಿಸಿಕೊಂಡು ಅದೇ ಬರಿಬೇಕು. ಇಲ್ಲಿ ಗೆ ಅಡ್ರೆಸ್ಸು ಕೂಡ ಕೊಟ್ಟಿರ್ತಾರೆ. ಸೊ ಮಾನ್ಯರೇ ಬರೀತೀರಿ, ವಿಷಯ ಬರೀತೀರಿ, ಪತ್ರದ ಒಡಲು ಬರೆದು ಲಾಸ್ಟ್ ಈ ಕಡೆ ಧನ್ಯವಾದಗಳು, ಇಂತಿ ನಿಮ್ಮ ವಿಶ್ವಾಸ ಹೆಸರು ಬರೆದು ಡೇಟು ದಿನಾಂಕ ಹಾಕಿದರೆ ಖಂಡಿತವಾಗಿ ಇದು ಮನವಿ ಪತ್ರ ಆಗ್ತದೆ. ಸೊ ಈ ತನಾಗಿರ್ತಕ್ಕಂಥ ಮನವಿ ಪತ್ರಗಳನ್ನು ನೀವು ಬರೀತಕ್ಕದನ್ನು ರೂಢಿಸ್ಕೊಳ್ರಿ.
ಇನ್ನು ಗ್ರಾಮರಲ್ಲಿ ನೋಡೋದಾದ್ರೆ ಹತ್ತು ಮಾರ್ಕ್ಸ್ ಇರ್ತಾವೆ. ಸೊ ಇಲ್ಲಿಂದ ನೀವು ಐದಾರು ಮಾರ್ಕ್ಸ್ ಆದರೂ ಪಡಿತೀರಿ. ನಾಮಪದಗಳಿಂದ ಒಂದು ಬರ್ತದೆ, ರೂಢನಾಮ ರೂಢಿಯಿಂದ ಬಂದದ್ದು, ಅಂಕಿತ ನಾಮ ಇಟ್ಟ ಹೆಸರು, ಅರ್ಥಕ್ಕನುಗುಣವಾಗಿ ಬಂದ ಹೆಸರುಗಳೇ ಅನ್ವರ್ಥನಾಮಗಳು. ಇವುಗಳು ಇಂಪಾರ್ಟೆಂಟ್ ನೋಡ್ಕೊಡ್ರಿ. ಇನ್ನು ವಿದ್ಯಾರ್ಥಕ ಕ್ರಿಯಾಪದಗಳು ನೋಡ್ಕೊಡ್ರಿ. ಇವೆಲ್ಲ ವಿದ್ಯಾರ್ಥಕ ಕ್ರಿಯಾಪದಗಳು, ನಿಷೇಧಾರ್ಥಕ, ಸಂಭವನಾರ್ಥಕ. ಇಲ್ಲಿಂದ ಒಂದು ಪ್ರಶ್ನೆ ಬರ್ತದ. ಇನ್ನು ವಿಭಕ್ತಿ ಪ್ರತ್ಯಯಗಳಿಂದನೂ ಕೂಡ ಒಂದು ಪ್ರಶ್ನೆ. ಯಾವ ಪ್ರತ್ಯಯ? ಹಳಗನ್ನಡ ಪ್ರತ್ಯಯ, ಕಾರಕಗಳು, ಹೊಸಗನ್ನಡ ಪ್ರತ್ಯಯಗಳು. ಬಹೆಟ್ ಮಾಡಬೇಕು. ವಿಭಕ್ತಿ ಪ್ರತ್ಯಯಗಳಿಂದ ಒಂದು ಪ್ರಶ್ನೆ ನಿಮಗೆ ಬಂದೇ ಬರ್ತದ. ಗ್ರಾಂಥಿಕ ರೂಪಗಳು ಸಹಿತ ಕೇಳ್ಬೋದು. ಇಲ್ಲಿಂದ ದ್ವಿರುಕ್ತಿ, ಜೋಡು ನುಡಿ, ಅನುಕರಣಾವ್ಯಯ ಒಂದು ಪ್ರಶ್ನೆ ಅಂತೂ ಖಂಡಿತವಾಗಿ ಬರ್ತದ. ಯಾವ್ಯಾವ ಇದಾವೆ ನೋಡ್ಕೊಡ್ರಿ. ಇದೇ ಥರ ಅವ್ಯಯಗಳ ಬಗ್ಗೆ ಸಹಿತ ನೋಡ್ಕೊಡ್ರಿ. ಯಾವ ಅವ್ಯಯಗಳು ಯಾವ ಪ್ರಕಾರಕ್ಕೆ ಉದಾಹರಣೆಗಳಿದಾವ. ಸಾಮಾನ್ಯ ಅರ್ಥಕವೇ ಬರ್ತದ, ಭಾವಸೂಚಕ, ಕ್ರಿಯಾರ್ಥಕ, ಸಂಬಂಧಾರ್ಥಕ, ಅವಧಾರಣಾರ್ಥಕ. ಇನ್ನು ವಾಕ್ಯದ ಪ್ರಕಾರಗಳಲ್ಲಿ ಡೆಫಿನಿಶ್ ಡೆಫಿನೇಷನ್ಗಳನ್ನ ಕೇಳ್ತಾರೆ. ಸರಳ ಸಾಮಾನ್ಯ ವಾಕ್ಯದ್ದು, ಸಂಯೋಜಿತ ವಾಕ್ಯದ್ದು, ಮಿಶ್ರ ವಾಕ್ಯದ್ದು. ಲಾಸ್ಟ್ ನಿಮ್ಗೆ ಏನು ಮಾಡ್ತಾರಪ್ಪ ಅಂದ್ರೆ ಲೇಖನ ಚಿಹ್ನೆಗಳನ್ನ ಕೊಡ್ತಾರೆ. ಯಾವ ಸಂದರ್ಭಗಳಲ್ಲಿ ಬಳಸಬೇಕು, ಯಾವ ಲೇಖನ ಚಿಹ್ನೆ ಅಂತ ಕೊಡ್ತಾರೆ. ಅದು ಕೂಡ ಒಂದು ಅಂಕದ ಪ್ರಶ್ನೆ ಇರ್ತದೆ. ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಪ್ರಶ್ನೆ. ಇಷ್ಟು ನೋಡ್ಕೊಂಡ್ರೆ ಸಾಕು, ಕನ್ನಡದಲ್ಲಿ ಆರಾಮಾಗಿ ನೀವು ಪಾಸ್ ಆಗ್ತೀರಿ, ಚಿಂತೆ ಮಾಡ್ಲಿಕ್ಕೆ ಹೋಗಬೇಡಿ. ಬಟ್ ಹೇಳಿದ್ದನ್ನು ಚೆನ್ನಾಗಿ ಓದು ಬರಹಗಳನ್ನು ಮಾಡ್ಕೊಡ್ರಿ, ಓಕೆನಾ? ಏನು ಇಂಪಾರ್ಟೆಂಟ್ ಹೇಳಿದೀವಲ್ಲ ಅದನ್ನು ಬರೆದ್ರೆ ಖಾ ಮಾತ್ರ ಪಾಸ್ ಆಗ್ತೀರಿ. ಬಟ್ ಇಷ್ಟು ಓದಿದ್ರೆ ಮೂವತ್ತೈದಕ್ಕೆ ನಲ್ವತ್ತು ನಲ್ವತ್ತೈದರವರೆಗೂ ಬರೀತೀರಿ. ನಿಬಂಧಗಳನ್ನ ಬರಿಬೋದು. ಅಪಠಿತ ಗದ್ಯಾಂಶ ಇರ್ತದೆ, ಎರಡು ಪ್ರಶ್ನೆಗಳು ನಾಲ್ಕು ಅಂಕಗಳನ್ನು ಆರಾಮಾಗಿ ಬರಿಬೋದು. ಆಮೇಲೆ ಗದ್ಯ ಭಾಗದ ಒಂದು ಪ್ರಶ್ನೆ, ಪದ್ಯ ಭಾಗದ ಒಂದು ಪ್ರಶ್ನೆ ಇರ್ತದೆ. ಆರಾಮಾಗಿ ನೀವು ಅದನ್ನು ಸಮರಿ ಬರೆದ್ರು ಕೂಡ ನಿಮ್ಗೆ ಏನು ಮಾಡ್ತಾರಪ್ಪ ಅಂದ್ರೆ ಅಂಕಗಳನ್ನು ಕೊಡ್ತಾರೆ. ಅದನ್ನು ಕೂಡ ಚಿಂತೆ ಮಾಡಲಿಕ್ಕೆ ಹೋಗಬೇಡಿ, ಓಕೆನಾ? ಇಷ್ಟೇ ಇತ್ತು ಈ ವಿಡಿಯೋದಲ್ಲಿ ಅಂತ ಹೇಳ್ತಾ, ಸೊ ವಿಡಿಯೋನ ಲೈಕ್.